ಸಂಭ್ರಮದಿಂದ ಜರುಗಿದ ಗೌರಿ ಗಣೇಶ ಪ್ರತಿಷ್ಠಾಪನೆ. ಬಡಾವಣೆಯ ನಿವಾಸಿಗಳು ಒಟ್ಟಾಗಿ ಸೇರುವ ಮೂಲಕ ಗಣೇಶನ ಪ್ರತಿಷ್ಠಾಪನೆ. ಗೋಣಿಕೊಪ್ಪ ಕಾವೇರಿ ವೆಂಕಟಪ್ಪ ಬಡಾವಣೆಯಲ್ಲಿ ಗಣೇಶ ಹಬ್ಬದ ಸಂಭ್ರಮ. ಬಡಾವಣೆಯಲ್ಲಿ ಮೊದಲ ಬಾರಿಗೆ ಗೌರಿ ಗಣೇಶ ಪ್ರತಿಷ್ಠಾಪನೆ. ಅಪಾರ ಸಂಖ್ಯೆಯಲ್ಲಿ ಪಾಲ್ಗೊಂಡ ಬಡಾವಣೆಯ ನಿವಾಸಿಗಳು. ಮುಂಜಾನೆಯ ವೇಳೆ ಗಣಪತಿ ಹೋಮದೊಂದಿಗೆ ಗೌರಿ ಗಣೇಶ ಪ್ರತಿಷ್ಠಾಪನೆ. ನಾಗರಿಕರ ತನು ಮನ ಧನದ ಸಹಕಾರದಿಂದ ನಡೆಯುತ್ತಿರುವ ಗಣೇಶನ ಹಬ್ಬ. ಗೋಣಿಕೊಪ್ಪಲುವಿನ ಪ್ರತಿಷ್ಠಿತ ಬಡಾವಣೆಯಲ್ಲಿ ಗೌರಿ ಗಣೇಶನಿಗೆ ವಿಶೇಷ ಪೂಜೆ. ಬಡಾವಣೆಯ ಭಕ್ತರಿಗೆ, ಸಾರ್ವಜನಿಕರಿಗೆ ಪ್ರಸಾದ ವಿನಿಯೋಗ. ಮಕ್ಕಳು, ಮಹಿಳೆಯರು ಸೇರಿದಂತೆ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡ ನಾಗರಿಕರು.
Happy Ganesh Chaturthi to everyone. Happy Ganesh Chaturthi. Happy Ganesh Chaturthi.
ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್ ಸ್ವಾಹ. ಏಕದಂತಾಯ ನಮಃ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್ ಸ್ವಾಹ. ಏಕದಂತಾಯ ನಮಃ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್ ಸ್ವಾಹ. ಏಕದಂತಾಯ ನಮಃ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್ ಸ್ವಾಹ. ಏಕದಂತಾಯ ನಮಃ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್ ಸ್ವಾಹ. ಪ್ರಚೋದಯಾತ್ ಸ್ವಾಹ. ಅಧಿದೇವತಾ ಪ್ರದೇವತಾ ನಮಃ. ದೇವಾಚರ ಕುಮಾರಾಯ ನಮಃ. ಪ್ರಚೋದಯಾತ್ ಸ್ವಾಹ. ಅಧಿದೇವತಾ ಪ್ರದೇವತಾ ನಮಃ. ದೈತ್ಯಾಚಾರ್ಯ ಸ್ವರೂಪಾಯ ನಮಃ. ಪ್ರಚೋದಯಾತ್ ಸ್ವಾಹ. ಅಧಿದೇವತಾ ಪ್ರದೇವತಾ ನಮಃ. ಸೂರ್ಯಪುತ್ರಾಯ ಶನೀಶ್ವರಾಯ ನಮೋ ಮಂದ ಪ್ರಚೋದಯಾತ್ ಸ್ವಾಹ. ಅಧಿದೇವತಾ ಪ್ರದೇವತಾ ನಮಃ. ಚಂಡಿಕಾ ನಮೋ ನಮೋ ರಾಹು ಪ್ರಚೋದಯಾತ್ ಸ್ವಾಹ. ಅಧಿದೇವತಾ ಪ್ರದೇವತಾ ರಾಹುಗ್ರಾಯ ನಮಃ.
ನಾನು ಈ ಬಡಾವಣೆಯ ಎಸ್ ಎಸ್ ತಿಮ್ಮಯ್ಯ ಅವರ ಪತ್ನಿ ಡಾಕ್ಟರ್ ರೋಹಿಣಿ ತಿಮ್ಮಯ್ಯ ಅಂತ. ನಮಗೆ ಇವತ್ತು ತುಂಬ ಖುಷಿ ಆಗ್ತಾ ಇದೆ. ನಮ್ಮ ಬಡಾವಣೆಯಲ್ಲಿ ಇದೇ ಮೊದಲಿನ ಸಲ ಗಣಪತಿಯನ್ನು ಕೂರಿಸ್ತಾ ಇದ್ದೀವಿ ನಾವು ಇಲ್ಲಿ. ತುಂಬ ಹೆಮ್ಮೆಯ ವಿಚಾರ. ಮುಂದೆ ಇದೇ ಥರ ಎಲ್ಲ ವರ್ಷವೂ ಕೂಡ ಗೌರಿ ಗಣೇಶ ಕೂರುವಂಥ ಒಂದು ಸಂದರ್ಭ ನಮಗೆ ಸಿಗಲಿ, ಕೂರಿಸುವಂಥ ಸಂದರ್ಭ. ಮತ್ತು ದೇವರು ನಮಗೆ ಯಶಸ್ಸನ್ನು ಮಾಡಲಿ, ನಮ್ಮ ಬಡಾವಣೆಯು ತುಂಬ ಯಶಸ್ಸಲ್ಲಿ ಮುಂದೆ ಹೋಗಲಿ ಅಂತ ಆಶಿಸುತ್ತೇನೆ.
ಓಂ ಆಚದ್ರವೇಣ ಹೋಮಂ ಕತ್ವೈಕೇಕಾಸಹಸ್ರಾವಧಿ ಪರಿಕಲ್ಪಿತೋ ದೇವತ್ವೇನಾಮತೇ ಸಂತುಷ್ಟದಾ ಸಂರಕ್ಷದ ಯಜಮಾನಸೇವ ಸದಾ ದೀರ್ಘಾಯುಷ್ಯಂ ದದಾತು. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖೋ ನಾರಸಿಂಹಂ ಭೀಷಣೋಪಧನ್ವಾಯ ಸ್ವಾಹ. ಲಕ್ಷ್ಮೀ ನರಸಿಂಹಾಯ ನಮಃ. ಉಗ್ರವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖೋ ನಾರಸಿಂಹೋ ಭೀಷಣೋಪಧನ್ವಾಯ ಸ್ವಾಹ. ಲಕ್ಷ್ಮೀ ನರಸಿಂಹಾಯ ನಮಃ. ಉಗ್ರವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖೋ ನಾರಸಿಂಹಂ ಭೀಷಣೋಪಧನ್ವಾಯ ಸ್ವಾಹ. ಲಕ್ಷ್ಮೀ ನರಸಿಂಹಾಯ ನಮಃ. ಉಗ್ರವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖೋ ನಾರಸಿಂಹೋ ಭೀಷಣೋಪಧನ್ವಾಯ ಸ್ವಾಹ. ಲಕ್ಷ್ಮೀ ನರಸಿಂಹಾಯ ನಮಃ. ಉಗ್ರವೀರ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖೋ ನಾರಸಿಂಹೋ ಭೀಷಣೋಪಧನ್ವಾಯ ಲಕ್ಷ್ಮೀ ನರಸಿಂಹಾಯ ಸ್ವಾಹ. ಉಗ್ರವೀರ ಮಹಾವಿಷ್ಣು ಜ್ವಲಂತಂ ಸರ್ವತೋಮುಖೋ ಲಕ್ಷ್ಮೀ ನರಸಿಂಹಾಯ ಸ್ವಾಹ. ಲಕ್ಷ್ಮೀ ಉಗ್ರವೀರ ಮಹಾವಿಷ್ಣು ವಾರಾಣಿವಿಷ್ಣು ಸ್ವಾಹ. ಆದಿತ್ಯಾನಂದ ಮಮ ಹರಿದೇವತಾ ದೇವತಾ ಆದಿತ್ಯಾಯ ಆಪ್ಯಾಯಸ್ವ ಸಮಿತದೇ ವಿಶ್ವದಾ ಸೋಮಾ ವಿಶ್ವಂ ಭವಾ ಭಾಗ್ಯ ಸಂಗತೆ. ಓಂ ಅಧಿದೇವತಾ ಪ್ರತಿದೇವತಾ ಸಹಿತಾಃ ಚಂದ್ರಗ್ರಹದೇವತಾ.
ನಮ್ಮದು ವೆಂಕಟಪ್ಪ ಲೇಔಟ್ ಕಾವೇರಿ ಬಡಾವಣೆ. ನಮ್ಮ ಈ ಒಂದು ಬಡಾವಣೆಯಲ್ಲಿ ನಾವು ಗೌರಿ ಗಣೇಶನ ಇದು ಪ್ರಪ್ರಥಮವಾಗಿ ನಾವು ಕೂರಿಸಿದ್ದೇವೆ. ಇಡೀ ನಮ್ಮ ನಿವಾಸಿಗಳು ಎಲ್ಲರೂ, ಬಡಾವಣೆ ಎಲ್ಲ ನಿವಾಸಿಗಳು ಸೇರಿ ಈ ಒಂದು ಕಾರ್ಯಕ್ರಮನ ನಾವು ಮಾಡ್ಕೊಂಡಿರೋದು. ಬೆಳಗಿಂದ ಗಣಪತಿ ಹೋಮ ಹಾಗೆ ಎಲ್ಲ ಪೂಜೆ ಕಾರ್ಯಕ್ರಮ ಆಗಿದೆ. ನಮ್ಮ ವಿವೇಕ್ ಅವರು ಮತ್ತು ನಮ್ಮ ಎಲ್ಲ ಕಮಿಟಿ ಮೆಂಬರ್ಸ್, ನಮ್ಮ ತಿಮ್ಮಯ್ಯ ಸರ್ ಆಗಿರ್ಬೋದು, ಎಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮನ ನಾವು ದೇವ್ರನ್ನ ಕೂರಿಸುವಂಥ ಒಂದು ಇದನ್ನು ನಾವು ಮಾಡ್ಕೊಂಡಿದ್ದೀವಿ. ಮುಂದೆನೂ ಇದೇ ಥರ ನಡ್ಕೊಂಡು ಹೋಗಲಿ ಅಂತ ಹೇಳಿ ಆಶಿಸುತ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು.
Very good morning to everyone present here. So first of all, I would like to wish uh, everyone a happy Ganesh Chaturthi. So here we are gathered here to celebrate Ganesh Chaturthi in our layout, that's Venkatappa layout, and we are extremely happy seeing the light lamp, and it's very delighted to see the lamp. And uh, now with the friends we have gathered here after many years, and we are extremely happy seeing the la- light lamp. Then.
ಸಮಸ್ತ ಹಿಂದೂ ಬಾಂಧವರಿಗೆ ಗೌರಿ ಗಣೇಶ ಹಬ್ಬದ ಅಭಿನಂದನೆಗಳು ಹಾಗೂ ವಿಘ್ನ ವಿನಾಶಕ ಗಣೇಶನ ಆಶೀರ್ವಾದ ಎಲ್ಲ ಸಮಸ್ತ ಹಿಂದೂ ಬಾಂಧವರಿಗೆ ಇರಲಿ ಅಂತ ಕೇಳ್ಕೊಳ್ಳುತ್ತಾ, ನಾವು ನಮ್ಮ ಬಡಾವಣೆಯಲ್ಲಿ ಸುಮಾರು ನೂರ ಇಪ್ಪತ್ತು ಹಿಂದೂ ಕುಟುಂಬಗಳಿದ್ದೀವಿ. ಇದು ಹಲವಾರು ವರ್ಷಗಳ ಯೋಚನೆ ಇತ್ತು ನಮಗೆ, ವಿಘ್ನ ವಿನಾಶಕ ಗೌರಿ ಗಣೇಶನ ಪ್ರತಿಷ್ಠಾಪನೆ ಮಾಡಿ ಒಂದು ವಿಜೃಂಭಣೆಯ ಹಿಂದೂ ಹಬ್ಬವನ್ನು ಆಚರಿಸೋಣ ಅಂತ. ಅದು ಈ ದಿನ ನಮಗೆ ಕೂಡಿ ಬಂದಿದೆ. ಇಡೀ ನಮ್ಮ ಬಡಾವಣೆಯ ಸಮಸ್ತ ಕುಟುಂಬಗಳ ಸಹಕಾರದಿಂದ, ದಾನಿಗಳಿಂದ ನಾವು ಇವತ್ತು ಗೌರಿ ಗಣೇಶನ ಪ್ರತಿಷ್ಠಾಪನೆ ಮಾಡಿ ಇದು ಇವತ್ತು, ನಾಳೆ, ನಾಡ್ದು ಮೂರು ದಿನ ನಡೆಯಲಿದೆ. ಬೆಳಿಗ್ಗೆ ಸಾಯಂಕಾಲ ಪೂಜಾ ಕಾರ್ಯಕ್ರಮ ಇರುತ್ತೆ. ಒಂಬತ್ತನೇ ತಾರೀಕು ಸಾಯಂಕಾಲ ನಾವು ಇಡೀ ಗೋಣಿಕೊಪ್ಪ ಯಾವುದೆಲ್ಲ ನಗರಗಳಲ್ಲಿ ಗೌರಿ ಗಣೇಶ ಪ್ರತಿಷ್ಠಾಪನೆ ಮಾಡಿದ್ದಾರೆ ಅವರೊಂದಿಗೆ ಸೇರಿ ಒಂದೇ ಜಾಗದಲ್ಲಿ ಗೌರಿ ಗಣೇಶನನ್ನು ವಿಸರ್ಜನೆ ಮಾಡ್ತಾ ಇದ್ವಿ. ಇದು ಒಂದು ವಿನೂತನ ಪ್ರಯತ್ನ. ಹಾಗೆ ಈ ವರ್ಷ ನನಗೆ ಗೊತ್ತಿರುವ ಹಾಗೆ ಗೋಣಿಕೊಪ್ಪದಲ್ಲಿ ಎಲ್ಲ ಬಡಾವಣೆಗಳಲ್ಲೂ ಗೌರಿ ಗಣೇಶನ ಪ್ರತಿಷ್ಠಾಪನೆ ಮಾಡ್ತಿದ್ದಾರೆ. ಸರ್ವ ಮಗದೊಮ್ಮೆ ಹೇಳ್ತಾ ಇದ್ದೀನಿ, ಇಡೀ ಕಾವೇರಿ ಒಕ್ಕೂಟದ ಸರ್ವ ನಿವಾಸಿಗಳಿಗೂ ವಿಘ್ನ ವಿನಾಶಕನ ಆಶೀರ್ವಾದ ಇರಲಿ ಹಾಗೂ ಸರ್ವ ಬಡಾವಣೆಯ ಮತ್ತು ನಮ್ಮ ಸರ್ವ ಹಿಂದೂ ನಿವಾಸಿಗಳಿಗೆ ವಿಘ್ನ ವಿನಾಶಕನ ಎಲ್ಲ ಆಶೀರ್ವಾದ ಇರಲಿ. ನಮ್ಮ ಕು ಕಮಿಟಿಯ ಅಧ್ಯಕ್ಷರಾದ ನಾಚಪ್ಪಣ್ಣವರು ನಮ್ಮ ಜೊತೆಯಲ್ಲಿದ್ದಾರೆ. ನಾನು, ತಿಮ್ಮಯ್ಯ, ಶ್ಯಾಮ್, ಹಾಗೆ ಇದಕ್ಕೆ ಪೂರಕ ಪ್ರತಿ ಸಹಕಾರ ನೀಡಿದ ನಮ್ಮ ಅಯ್ಯಪ್ಪ ಕಾಮತ್ ಹಾಗೂ ವಿವೇಕ್ರವರು ವಿವೇಕ್ರವರು ಸಂಪೂರ್ಣ ಕಮಿಟಿ ಹಾಗೂ ಇತರ ಎಲ್ಲ ಸದಸ್ಯರಿಗೂ ನಾನು ಅಭಿನಂದನೆ ಸಲ್ಲಿಸ್ತಾ ಅವರ ಸಹಕಾರಕ್ಕೆ ಧನ್ಯವಾದ ಅರ್ಪಿಸ್ತೇನೆ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.